ಪ್ರಲ್ಹಾದ ಜೋಶಿ ವಿರುದ್ಧ ಹರಿಹಾಯ್ದ ಕಾಂಗ್ರೆಸ್ ಪಕ್ಷದ ವಕ್ತಾರ ಮಂಜುನಾಥ್ ಮಣ್ಣನವರ್. ಶಿಗ್ಗಾಂವಿ ಪಟ್ಟಣದಲ್ಲಿ ಆಯೋಜಿಸಿದ ಧಾರವಾಡ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ಶ್ರೀ ವಿನೋದ್ ಅಸೂಟಿ ಪರ ಬೃಹತ್ ರ್ಯಾಲಿಯನ್ನು ಉದ್ದೇಶಿಸಿ ಮಾತನಾಡಿದ ಕಾಂಗ್ರೆಸ್ ಪಕ್ಷದ ವಕ್ತಾರ ಮಂಜುನಾಥ್ ಮಣ್ಣನವರು, ಪ್ರಹ್ಲಾದ್ ಜೋಶಿ ಕೇವಲ ಹಿಂದೂ ಮುಸ್ಲಿಂ ಎಂಬ ಜಾತಿಗಳ ಮಧ್ಯೆ ವಿಷ ಬೀಜ ಬಿತ್ತುವುದನ್ನು ಬಿಟ್ಟು ಕ್ಷೇತ್ರಕ್ಕೆ ಯಾವ ಅಭಿವೃದ್ಧಿ ಕೆಲಸಗಳನ್ನು ಕೈಗೊಂಡಿರಿ ಎಂಬುದನ್ನು ಬಹಿರಂಗಪಡಿಸಿ ಎಂದು ತಾಲೂಕು ಕಾಂಗ್ರೆಸ್ ಪಕ್ಷದ ವಕ್ತಾರ ಮಂಜುನಾಥ್ ಸಂಸದ ಪ್ರಹ್ಲಾದ್ ಜೋಶಿ ಅವರಿಗೆ ಸವಾಲು ಹಾಕಿದರು. ಈ ಸಂದರ್ಭದಲ್ಲಿ ಸಾವಿರಾರು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಬೃಹತ್ ರ್ಯಾಲಿಯನ್ನು ಯಶಸ್ವಿಗೊಳಿಸಿದರು. H M Harkuni, news forty India, Shiggaon.
ಆಗತ್ತೇನೆ. ಯಾಕೆ ಈ ಮಾತು ಹೇಳ್ತೇನೆ ಅಂದ್ರೆ, ಒಬ್ಬ ವ್ಯಕ್ತಿಗೆ ಅಧಿಕಾರ ಕೊಟ್ಟಾಗ ಜನಕ್ಕೂ ಒಳ್ಳೆಯದಾಗುವಂತ ಕೆಲಸ ಮಾಡ್ಬೇಕ. ಈಗ ಬಂದು ಒಳ್ಳೆ ತುಷ್ಟೀಕರಣ, ಮುಸಲ್ಮಾನರು ಆದು ತಾಳಿ ತಂತು ಇವನ್ನೆಲ್ಲ ಬಿಟ್ಟು ಬಿಡ್ರಿ ಜೋಶಿ ಸಾಹೇಬ್ರೆ. ನಮ್ಗೆ ಗೊತ್ತೈತಿ, ನಮ್ಮ ತಂಗಿ ನಮ್ಮ ಅಕ್ಕ ತಂಗಿಯರ್ ಹೆಂಗದಾರ, ತಾಯಿ ತಂಗಿ ಹೆಂಗದಾರ, ತಾಳಿ ಬಗ್ಗೆ ಅಂದ್ರೆ ಏನು, ತಾಳಿ ಗೌರವ ನಮ್ಗೆ ಗೊತ್ತೈತಿ. ನಿಮ್ಮಿಂದ ಕಲಿಯೋ ಅವಶ್ಯಕತೆ ನಮಗಿಲ್ಲ. ನಾವು ಹೇಳಾಕತ್ತಿರೋದು ಶಿಗ್ಗಾಂವ್ ಪಟ್ಟಣ ಸಮಸ್ಯೆಕ್ಕ ಹೆದ್ದಾರಿ ಇಲ್ಲಿ ಮಟ್ಟ ಯಾಕೆ ಮಾಡಕ್ಕಾಗಿಲ್ಲ, ನಮ್ಗೆ ಉತ್ತರ ಕೊಡ್ಲಿ. ಮೂರನೇದ, ಇವರು ಕಬಡ್ಡಿ ಆಡ್ಸಕಷ್ಟೇ ಮತ್ತೆ ಕ್ಷೇತ್ರಕ್ಕೆ ಬರೋದಾದ್ರೆ ಜನ ಒಮ್ಮೆ ನಾ ಏನ್ ಹೇಳ್ತೇನೆ, ಬಿಜೆಪಿ ಕಾಂಗ್ರೆಸ್ ಜೆಡಿಎಸ್ ಬಿಟ್ಬಿಡ್ರಿ. ಈ ಜೋಶಿ ಅವ್ರ ವಿಚಾರದಾಗ ಸ್ಪಷ್ಟ ನಿರ್ಣಯ ತಗೊಳ್ಳಿ. ಈ ಬಾರಿ ರಾಜಕಾರಣದೊಳಗ ಸೋಲು ಗೆಲುವು ಎಲ್ಲ ಇರುದ, ಆದ್ರ ಜನರ ಮಧ್ಯೆ ಇರ್ತಕ್ಕಂಥ ಇರ್ಲಾರಂತ ವ್ಯಕ್ತಿಗೆ ಓಟ್ ಹಾಕಿ ಓಟಿಗೆ ಅವಮಾನ ಮಾಡಬೇಡಿ. ಒಂದು ಬಾರಿ ಬದಲಾವಣೆಗೆ ಕೈ ಜೋಡಿಸ್ರಿ ನೀವು, ಒಂದು ಬಾರಿ ಬದಲಾವಣೆ ಮಾಡಿ. ಇವರ ಅಹಂಕಾರ, ಇವರ ಸೊಕ್ಕು, ಇವ್ರ ನಾಗರಿಕರ ಒಂದು ನಿರ್ಲಕ್ಷ್ಯ ಮಾಡೋದು, ರೈತರ ಕಂಡ್ರಂತೂ ಒಟ್ಟ ಆಗೋದಿಲ್ಲ ಜೋಶಿ ಸಾಹೇಬ್ಗ. ಅವ ಮೊನ್ನೆ ಆದಾಯದ ಹೋಗಿ ರೈತರು ಕೇಳಿದ್ರೆ.